ಖಂಡಿತ ಒಳ್ಳೇದಾಗುತ್ತೆ. ನನ್ಗೆ ಎರಡು ಸಲ ಅಮ್ಮ ಸೂಚನೆ ಕೊಟ್ಟಿದ್ದಾಳೆ, ಖಂಡಿತ ಒಳ್ಳೇದಾಗುತ್ತೆ. ಪಾಸಿಟಿವ್ ವೈಬ್ರೇಷನ್ ಬಂತು.
ಕೈ ನೋವು ಇತ್ತು, ಬಾಡಿ ಪೈನ್ ಇತ್ತು, ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಇತ್ತು. ಮಕ್ಕಳಿಗೆ ವಿದ್ಯಾ ಬುದ್ಧಿ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ ತಾಯಿ, ಚೆನ್ನಾಗಿದೆ.
ತೀರ್ಥ ಸ್ನಾನ ಮಾಡಿಸೋದ್ರಿಂದ ಅಲರ್ಜಿಗಳು, ಕೈಕಾಲು ಸೆಳೆತ, ಮೈಗೆ ಭಾರ, ಮತ್ತೆ ಮದ್ವೆ ಆಗ್ತಿಲ್ಲ, ಮಕ್ಕಳಿಲ್ಲ ಅನ್ನುವಂಥವ್ರಿಗೆ ಆರೋಗ್ಯದಲ್ಲಿ ಯಾವುದೇ ತರ ದುರಿತ ದೋಷಗಳಿದ್ರು ಕೂಡ ಪರಿಹಾರ ಸಿಗುತ್ತೆ.
ವರಕಾಳಿ ಸಿರಿಕಾಳಿ ಗುರುಕಾಳಿ ಮುಕ್ಕಣ್ಣ ನುರಿಗಣ್ಣ ಜ್ವಾಲಾಂಬಿಕೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕೆ. ಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯೆ ಇರುವ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ.
ಅರಿಕಾಳಿ ವರಕಾಳಿ ಸಿರಿಕಾಳಿ ಗುರುಕಾಳಿ ಮುಕ್ಕಣ್ಣ ನುರಿಗಣ್ಣ ಜ್ವಾಲಾಂಬಿಕೆ.
ಪ್ರಿಯ ವೀಕ್ಷಕರೇ, ಶ್ರೀ ವಿಜಯ ಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಂದು ಶ್ರೀ ಚಕ್ರವನ್ನು ಭಕ್ತರ ತಲೆಯ ಮೇಲಿಟ್ಟು ಅರಿಶಿಣ ಸ್ನಾನವನ್ನು ಮಾಡಿಸುತ್ತಾರೆ. ಈ ಸ್ನಾನವನ್ನು ಮಾಡಿಸಿಕೊಳ್ಳುವುದರಿಂದ ಭಕ್ತರಿಗೆ ಇರುವಂತಹ ನೂರಾರು ಕಾಯಿಲೆಗಳು ವಾಸಿಯಾಗುತ್ತಿವೆ. ಭಕ್ತರಿಗೆ ಏನಾದರೂ ಚರ್ಮರೋಗ ಸಮಸ್ಯೆ ಇದ್ದರೆ ಈ ನೀರನ್ನು ಒಮ್ಮೆ ಹಾಕಿಸಿಕೊಂಡರೆ ಸಾಕು, ಸಂಪೂರ್ಣವಾಗಿ ಚರ್ಮರೋಗ ವಾಸಿಯಾಗುತ್ತದೆ. ಮಂಡಿ ನೋವು, ಸೊಂಟ ನೋವು, ತಲೆನೋವು, ಸುಸ್ತು, ಬಾಧೆ, ಸಂಕಟ, ಏನೇ ಕಷ್ಟಗಳಿದ್ದರೂ ಶ್ರೀಚಕ್ರದ ಅರಿಶಿಣದ ನೀರಿನಿಂದ ಸ್ನಾನ ಮಾಡಿದರೆ ಸಾಕು, ಎಲ್ಲ ಕಾಯಿಲೆಗಳು ವಾಸಿಯಾಗುತ್ತವೆ. ಈ ಶ್ರೀಚಕ್ರ ಅರಿಶಿಣ ನೀರನ್ನು ಹಾಕಿಸಿಕೊಂಡು ಅನುಕೂಲವನ್ನು ಪಡೆದಿರುವ ಭಕ್ತರು ತಮ್ಮ ಅನುಭವವನ್ನು ಹಂಚಿಕೊಳ್ಳುತ್ತಿದ್ದಾರೆ. ನೋಡೋಣ ಬನ್ನಿ ಸ್ನೇಹಿತರೆ.
ಹುಣ್ಣಿಮೆ ದಿನ ತೀರ್ಥ ಸ್ನಾನ ತುಂಬ ವಿಶೇಷ. ಹುಣ್ಣಿಮೆ ಮತ್ತು ಅಮಾವಾಸ್ಯೆಲಿ ಆಗುವಂಥದ್ದು ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಲಿ ವಿಶೇಷವಾಗಿರುತ್ತೆ. ತೀರ್ಥ ಸ್ನಾನ ಮಾಡಿಸೋದ್ರಿಂದ ಅಲರ್ಜಿಗಳು, ಕೈಕಾಲು ಸೆಳೆತ, ಮೈಕೈ ಭಾರ, ಮತ್ತು ಮದುವೆ ಆಗ್ತಿಲ್ಲ, ಮಕ್ಕಳಿಲ್ಲ ಅನ್ನುವಂಥವ್ರಿಗೆ ಆರೋಗ್ಯದಲ್ಲಿ ಯಾವುದೇ ಥರ ದುರಿತ ದೋಷಗಳಿದ್ರೂ ಕೂಡ ಪರಿಹಾರ ಸಿಗುತ್ತೆ. ಈ ತೀರ್ಥ ಸ್ನಾನದಿಂದ ಶ್ರೀಚಕ್ರ ನೀರು ಹಾಕ್ಸೋದ್ರಿಂದ ಯಾವುದೇ ಥರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತತೆ. ನಂಬಿಕೆ ಭಕ್ತಿ ಇಟ್ಟು ಬರುವಂಥ ಭಕ್ತಾದಿಗಳು ಪ್ರತಿಯೊಬ್ಬರಿಗೂ ಕೂಡ ಬಂದು ಏಳು ಗಂಟೆ ಒಳಗಡೆ ಬಂದರೆ ಪ್ರತಿಯೊಬ್ಬರಿಗೂ ಸಿಗುತ್ತೆ. ತಾಳ್ಮೆಯಿಂದ ಬನ್ನಿ, ಭಕ್ತಿಯಿಂದ ಭಕ್ತಿಯಿಂದ ಬನ್ನಿ, ಕ್ಷೇತ್ರಕ್ಕೆ ನಂಬಿಕೆ ಇಟ್ಟು ಬಂದರೆ ಖಂಡಿತ ಆ ಕೆಲಸ ಕಾರ್ಯಗಳು ಈಡೇರುವಂಥದ್ದು ಆ ಚ ತಾಯಿ ಜಗನ್ಮಾತೆ ವಿಜಯಕಾಳಿ ಅಮ್ಮನವ್ರು ಖಂಡಿತ ನೆರವೇರಿಸ್ತಾರೆ. ಹಲವಾರು ಗ್ರಾಮದಿಂದ ಹಲವಾರು ಜಿಲ್ಲೆಯಿಂದ ಬರ್ತಿದ್ದಾರೆ, ಒಂದೇ ಕಡೆ ಹೇಳಿ ಬರ್ತಿಲ್ಲ. ರಾಯಚೂರು, ಗುಲ್ಬರ್ಗ, ಬೆಳಗಾಂ, ಮತ್ತು ಮೈಸೂರು, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ಮತ್ತು ಬೆಂಗಳೂರು, ಕೋಲಾರ, ಕುಣಿಗಲ್ಲು ಎಲ್ಲ ಕಡೆಯಿಂದ ಎಲ್ಲ ಜಿಲ್ಲೆಯಿಂದನೂ ಕೂಡ ಬರ್ತಿದ್ದಾರೆ. ನಂಬಿಕೆ ಭಕ್ತಿ ಇಟ್ಟು ಯಾರು ಬರ್ತಾರೋ ಈ ಶ್ರೀ ಈ ಶ್ರೀಚಕ್ರ ತೀರ್ಥ ಸ್ನಾನ ಮಾಡಿಸೋದ್ರಿಂದ ಯಾವುದೇ ಥರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಸಿಗುತ್ತೆ.
ನಾವು ಇವತ್ತು ಬಂದಿದ್ದೀವಿ, ಎಲ್ಲರೂ ಹೇಳ್ತಾ ಇದ್ರು ಒಳ್ಳೇದಾಗುತ್ತೆ ಅಂತ. ಖಂಡಿತ ಒಳ್ಳೇದಾಗುತ್ತೆ. ನನಗೆ ಎರಡು ಸಲ ಅಮ್ಮ ಸೂಚನೆ ಕೊಟ್ಟಿದ್ದಾಳೆ, ಬರಕ್ಕಾಗಲ್ಲ ಅಂದ್ರೂ ಕರ್ಕೊಂಬಂದು ಇವತ್ತು ತೀರ್ಥದ ನೀರು ಸಿಗಲ್ಲ ಅನ್ಕೊಂಡಿದ್ದೆ, ಬಟ್ ಪ್ರಾರ್ಥನೆ ಮಾಡ್ಕೊಂಡ್ಮೇಲೆ ಈಗ ತೀರ್ಥದ ನೀರು ಸಿಕ್ಕಿದೆ ನನಗೆ. ಒಳ್ಳೇದಾಗುತ್ತೆ, ಎಲ್ಲರೂ ಹೇಳ್ತಾ ಇರೋದು ನೋಡಿದ್ರೆ ಒಳ್ಳೇದಾಗುತ್ತೆ. ಖಂಡಿತ ನಂಬಬೇಕಷ್ಟೇ ಅಮ್ಮನ್ನ, ಖಂಡಿತ ಒಳ್ಳೇದಾಗುತ್ತೆ. ಯಾಕೆ ನನಗೆ ಎರಡು ಸಲ ಇನ್ನೂ ನಾನು ಇನ್ನೂ ಗುರುಗಳನ್ನ ಲಾಸ್ಟ್ ಟೈಮ್ ಕೇಳಿರೋದಷ್ಟೇ, ಬನ್ನಿ ಇವತ್ತು ಅಂತ ಹೇಳಿದ್ದಾರೆ. ಬಟ್ ನನಗೆ ಬರಬೇಕಾದ್ರೇ ಅಮ್ಮ ಸೂಚನೆ ಕೊಟ್ಟಿದ್ದಾಳೆ ಬಾ ಅಂತ. ನನಗೆ ಬಸ್ ಆಗಲಿ ಟ್ರೈನ್ದಾಗಲಿ ಬರಬೇಕಾದ್ರೆ ಕರೆಕ್ಟ್ ಟೈಮಿಗೆ ಕರ್ಕೊಂಬಂದು ಬಿಟ್ಟಿರೋದು, ಕರ್ಕೊಂಡೋಗಿ ವಾಪಸ್ ಮನೆಗೆ ಬಿಟ್ಟಿರೋದು ಅಮ್ಮ ಕೊಡ್ತಾ ಇರೋದು ಒಂದು ಸೂಚನೆ, ಒಳ್ಳೆ ಸೂಚನೆ ಅದು. ಮೊನ್ನೆ ಭಾನುವಾರ ನಮಗೆ ದಾಟಿದ್ವಿ, ಅವತ್ತು ಕೇಳ್ಕೊಂಡಾಗ ಎದುರ್ಕೊಂಡೇ ಹೋದೆ. ಬಟ್ ಎಲ್ಲರೂ ಗುಮ್ತಾ ಇದ್ಲು ಬಸಪ್ಪ ಅವರು. ಬಟ್ ಅವತ್ತು ಒಂಥರ ಪಾಸಿಟಿವ್ ವೈಬ್ರೇಷನ್ ಜಾ ಬಂತು ಬಸಪ್ಪಂದು ನೋಡಿದ್ಮೇಲೆ. ಬಸಪ್ಪ ನೋಡಿದ್ದು ಇದು ಪ್ರಾರ್ಥನೆ ಮಾಡ್ಕೊಂಡಿದ್ದು ನಂದು ಈಡೇರುತ್ತೆ ಅನ್ನೋ ನಂಬಿಕೆ ನನಗಿದೆ. ನಂದು ಗುರುಗಳ ಹತ್ರ ನಾನು ಏನು ಕೇಳ್ಕೊಂಡಿದ್ದೀನೋ, ಅಮ್ಮನವ್ರ ಹತ್ರ ಕೇಳ್ಕೊಂಡಿದ್ದೆ, ನಾನು ಈಡೇರುತ್ತೆ ನನ್ನ ನಂಬಿಕೆ ನನ್ಗೆ ಖಂಡಿತ ಇದೆ. ಗುರುಗಳು ಏನಿಲ್ಲ, ಎಲ್ಲ ಓಪನ್ ಆಗಿ ಮಾತಾಡ್ತಾರೆ. ಮೊನ್ನೆ ಕೂತ್ಕೊಂಡಾಗ ತಗೋತೀರಾ ಅಮೌಂಟ್ ಏನಕ್ಕೆ ಹೋಗ್ತಾ ಇದೆ, ಮತ್ತು ನಾನು ಏನು ಮಾಡ್ತಾ ಇದ್ದೀನಿ, ಏನಕ್ಕೂ ಆಗುತ್ತೆ, ಮುಂದೆ ಏನು ಮಾಡಬೇಕು ಅನ್ನೋದನ್ನೆಲ್ಲ ಅವರು ಫುಲ್ಲು ಎಲ್ಲ ಟ್ರಾನ್ಸ್ಪರೆನ್ಸಿ, ಅವ್ರು ಯಾವುದು ಇದು ಇರಲಿಲ್ಲ. ಕೇಳಿದಕ್ಕೆ ನೇರವಾಗಿ ಪಟ್ಟಂತ ಉತ್ತರ ಕೊಡ್ತಾರೆ. ಮತ್ತು ತೀರ್ಥ ಎರಚ್ಬಿಟ್ಟು ನನ್ನ ಮನಸ್ಸಲ್ಲಿ ಏನಿತ್ತು, ನಾನು ಏನು ಕೋರಿಕೆಗೆ ಬಂದಿದ್ದೋ ಅದನ್ನು ಅವರೇ ಹೇಳಿದ್ರು, ನಿಂಬೆಹಣ್ಣು ಕೊಟ್ಬಿಟ್ಟು. ಅವಾಗ್ಲೇನೆ ನನಗೆ ಗೊತ್ತಾಯಿತು ಇದು ನಂದು ನನ್ನ ಸಮಸ್ಯೆ. ನಾನು ಹೇಳ್ಕೊಳ್ದೇನೆ ಅವರೇ ಹೇಳಿದ್ರಲ್ಲ, ಅವಾಗ ನನಗೆ ನಂಬಿಕೆ ಬಂದಿದೆ. ಅದೇ ಮುಂದೆ ಇನ್ನೂ ಬಂದು ಹೋಗ್ಬೇಕು, ನಂದು ಏನಾಗುತ್ತೆ ಆಗುತ್ತೆ ಅನ್ನೋ ನಂಬಿಕೆನ ಖಂಡಿತ ನನಗಿದೆ.
ಬೆಂಗಳೂರು ಚಿಕ್ಕಬಿದ್ರಕಲ್ಲು ಎಂಟನೇ ಮೈಲಿ. ನಮಗೆ ಯಾವುದೇ ಕೆಲಸ ಕಾರ್ಯಗಳು ಆಗ್ತಾ ಇರಲಿಲ್ಲ, ಅದಕ್ಕೆ ಇಲ್ಲಿ ಬಂದಿದ್ದೀವಿ. ಎಲ್ಲ ಒಳ್ಳೇದಾಗ್ತಾ ಇದೆ. ಹಾಂ, ಬಸಪ್ಪನದು ಆಗಿದೆ. ಹಾಂ, ಗುರುಗಳು ಇದ್ದಿದ್ದು ನಾವು ಹೆಂಗಿರುತ್ತೋ ಅದೇ ಅದೇ ಹೇಳ್ತಾರೆ ಅವರು.
ನಾವು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ನಾ ಯೂಟ್ಯೂಬ್ ನೋಡಿ ಬಂದಿರೋದು. ಇದ್ರ ಮಹಿಮೆ ಏನು ಅಂತ ಗೊತ್ತಿಲ್ಲ. ಈಗ ಬಂದ್ಮೇಲೆ ನಮಗೆಲ್ಲ ಒಳ್ಳೇದಾದ್ರೆ ಸಾಕು. ದೇವ್ರನ್ನ ನಂಬಿದೀವಿ, ಅದೇ ತರ ಆಗುತ್ತಾ ನೋಡ್ಬೇಕು. ನಂಬಿಕೆ ಇದ್ರೆ ಬರ್ಬೇಕು. ನಂಬಿಕೆ ಇದೆ ಸರ್ ನಂಗೆ, ದೇವ್ರ ಮೇಲೆ ತುಂಬಾ ನಂಬಿಕೆ ಇದೆ. ನಂಬಿಕೆಯಿಂದ ಬಂದಿದ್ದೀನಿ, ಕಾಪಾಡ್ಲಿ ಅಂತ ಅಷ್ಟೇ.
ನರ್ಮದಾ.
ನಾವು ಒಂದು ವರ್ಷದಿಂದ ನೋಡ್ತಾ ಇದೀವಿ, ಬರಬೇಕು ಅಂತ ಅಂದ್ಕೊಂಡಿದ್ವಿ, ಬರಕ್ಕಾಗ್ಲಿಲ್ಲ. ಇವತ್ತು ತಾಯಿ ದಾರಿ ತೋರಿಸ್ತು, ನೋಡ್ಬೇಕು, ತಾಯಿ ದರ್ಶನ ಮಾಡ್ಬೇಕು, ನಮ್ ಕಷ್ಟ ಪರಿಹಾರ ಆಗ್ಬೇಕು ಅಂತ ನಾವು ಬಂದಿದ್ದೀವಿ ಸರ್.
ಏ ಇಲ್ಲ, ಡ್ರಿಂಕ್ಸ್ ಮಾಡ್ತಾ ಇದ್ವು, ಹಂಗಾಗಿ ಬುಡೋಣ ಅಂತ ಇಲ್ಲಿ ಟಿ ವಿಲಿ ಮತ್ತು ಯೂಟ್ಯೂಬು ಫೇಸ್ಬುಕ್ಕಲ್ಲೆಲ್ಲ ನೋಡಿದ್ವಾ, ಹಂಗಾಗಿ ಇಲ್ಲಿ ದರ್ಶನಕ್ಕೆ ಅಂತ ಬಂದಿದ್ವಿ. ತಾಯಿ ಒಳ್ಳೇದು ಮಾಡ್ತಾಳೆ ಅಂತ ನನಗಾರ ಇದೆ, ಹಂಗಾಗಿ ಬಂದಿದ್ವಿ ಸರ್. ಬಿಡಬೇಕು ಅಂತ ಇದ್ವಿ, ಹೋಗಿ ಬಂದಿದ್ವಿ. ಇಲ್ಲಿ ಒಂದ್ಸಲ ನೋಡೋಣ, ತಾಯಿ ಅನುಗ್ರಹ ಒಳ್ಳೇದು ಮಾಡುತ್ತೆ ಅಂತ ಬಂದಿದ್ವಿ. ಆ ನಂಬಿಕೆ ಇಟ್ಕೊಂಡು ಸರ್.
ನಾನು ಬಂದು ಮೂರೊಂದು ಸಲ ಆಯಿತು. ದೇವಿ ನನಗೆ ಒಳ್ಳೇದು ಮಾಡಿದೆ, ಪರವಾಗಿಲ್ಲ, ಬರ್ತಾ ಇರ್ತೀನಿ. ದೇವರು ಒಳ್ಳೇದು ಮಾಡ್ತಾರೆ ನನಗೆ ತಾಯಿ. ಸಮಸ್ಯೆ ಅಂದ್ರೆ ನನಗೆ ಕೈ ನೋವು ಇತ್ತು, ಬಾಡಿ ಪೈನ್ ಇತ್ತು, ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಇತ್ತು. ಮಕ್ಳಿಗೆ ವಿದ್ಯಾ ಬುದ್ಧಿ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ ತಾಯಿ, ಚೆನ್ನಾಗಿದೆ. ಹಾಂ, ಕಮ್ಮಿ ಆಗಿದೆ ನಮಗೆ, ಚೆನ್ನಾಗಿದೆ. ಗುರುಗಳು ನಮ್ಮ ನಮ್ದು ಏನು ತೊಂದರೆ ಇದೆ ಅದನ್ನು ಕರೆಕ್ಟಾಗಿ ದೇವರು ಹೇಳ್ತಾ ಇದ್ದಾರೆ. ರಾಶಿ ನೋಡುವಾಗನು ಕವಡಶಾಸ್ತ್ರದಲ್ಲಿ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ಬರ್ತಾ ಇರ್ತೀವಿ, ಒಳ್ಳೇದಾಗ್ತಾ ಇದೆ ನಮಗೆ.
ಈಗ ಸ್ವಲ್ಪ ಇಲ್ಲಿ ಬಂದು ಹೋದ್ಮೇಲೆ ಉತ್ತಮ ಇದೆ, ಎಲ್ಲ ಕೆಲಸ ಕಾರ್ಯ ನಡೀತಾವೆ. ಇನ್ನೊಂದು ನೀರು ಹಾಕ್ಸ್ಕೊಂಡಾದ್ಮೇಲೆ ಎಲ್ಲ ಗೊತ್ತಾಗುತ್ತೆ ಅಂತ ಬಂದಿದ್ವಿ ಮೂರನೇ ಬಾರಿಗೆ. ಹುಣ್ಣಿಮೆ ದಿವಸ ಇಲ್ಲ ಅಮಾವಾಸ್ಯೆ ದಿವಸ ಬಂದು ಹೋಗಿ ಕವಡೆ ಶಾಸ್ತ್ರ ಹೇಳ್ತೀವಿ ಅಂತ ಹೇಳಿ. ಪ್ರೇತ ಪ್ರೇತ ಯಾರೋ ಚಿಕ್ಕಪ್ಪ ಮಗ ತೀರೋಗ್ಬಿಟ್ಟು ಇದಾಗ್ಬಿಡ್ತು ನನಗೆ, ಹಾಗಾಗಿ ವೀಕ್ ಆಗಿಬಿಟ್ಟೆ. ಇಲ್ಲಿಗೆ ಯಾರೋ ಹೇಳಿದ್ರು, ಇಲ್ಲಿ ಬಂದು ದೇವಸ್ಥಾನಕ್ಕೆ ಒಂದು ಸ್ವಲ್ಪ ಉತ್ತಮ ಇದೆ, ಪರವಾಗಿಲ್ಲ.
ನಮ್ದು ಹಾಸನ, ಹಾಸನದ ಆಚೆಗೆ ಈತ್ಲಳ್ಳಿ ಅಂತವ. ಇವೆಲ್ಲ ಮೈಕೈಯೆಲ್ಲ ನೋವು ಹೊಡ್ತ, ಮೇಕ್ ಒಂಥರ ಸೊಂಟದಿಂದ ಕೆಳಕ್ಕೆಲ್ಲ ನೋವು, ಕಡೆಲ್ಲ ನೋವು ಹೇಳ್ತಾ ಮನ್ಸಿಗೆ ಸಮಾಧಾನ ಇಲ್ಲ. ಸ್ವಲ್ಪ ಕಡಿಮೆ ಇವಾಗನು ಮತ್ತೆ ಎಂಟು ದಿವ್ಸದಿಂದ ಮತ್ತೆ ಜಾಸ್ತಿ ಆಗ್ಬಿಟ್ಟಿದೆ. ಇದಕ್ಕೆ ಮೂರನೇ ಸತಿ ಬಂದ್ರೆ ಒಂದು ಸ್ವಲ್ಪ ಗುಣನೇ ಕಂಡಿಲ್ಲ ಸರ್. ನಂಬಿಕೆ ಐತಿ, ಅದಕ್ಕಾಗಿ ಬಂದು ಮತ್ತೆ ಇವತ್ತು ನೋಡೇ ಬಿಡ್ಬೇಕು ಅಂತ.
ನಮ್ಮೂರು ತುಮಕೂರು, ಕಟ್ಟಿಗೆನಹಳ್ಳಿ ಗ್ರಾಮ. ನಾವು ಒಂದು ಎರಡು ಸಲ ಬರ್ತಾ ಇದ್ದೀವಿ, ಈ ಇವಾಗಲೂ ಬಂದಿದ್ದೀವಿ. ನಮಗೆ ಸ್ವಲ್ಪ ಮೈ ಕೈ ನೋವು, ಕಾಲು ಇದು ಸಮಸ್ಯೆಗಳು, ಕಾಯಿಲೆ ಸ್ವಲ್ಪ ಇದ್ದಿತ್ತು, ಅದಕ್ಕೋಸ್ಕರ ಬಂದಿದ್ದೀವಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ಇನ್ನು ನೋಡಬೇಕು.
ನಾವು ಮೈಸೂರವರು, ನಮ್ಗೆ ಗ್ಯಾಸ್ಟ್ರಿಕ್ ಇತ್ತು. ಸೊ ಇಲ್ಲಿ ಬಂದರೆ ಒಳ್ಳೇದಾಗುತ್ತೆ ಅಂತ ಯಾರೋ ಹೇಳಿದ್ರು, ಬಂದಿದ್ದೀವಿ ನೋಡಬೇಕು.
ನಮಗೂ ಅವಾಗ ಅವಾಗ ಹುಷಾರು ತಪ್ತಾ ಇರ್ತೀನಿ, ಹುಷಾರಾಗುತ್ತೆ ಇಲ್ಲಿ ಹೋದ್ರಿ ಅಂತ ಹೇಳಿದ್ರು, ಅದಕ್ಕೆ ಬಂದಿದ್ದು. ನಂಬಿಕೆ ಇದೆ.
ನಂಬಿಕೆ ಬಂದಿರೋದಲ್ಲ ನಾವು.
ಇದಾಗಲೇ ಎರಡು ಸರಿ ಮೂರು ಸರಿ ಬಂದಿದ್ದೀನಿ, ಆದರೆ ಅರ್ಧ ಭಾಗ ಕಡಿಮೆ ಆಗೈತೆ ನೋವು ಕ ನೋವುಗಳೆಲ್ಲ.
ಹಾಂ, ಮೊದಲು ಪೈನ್ ಜಾಸ್ತಿ ಇತ್ತು ರೀ, ಆ ನೋವು ಈ ನೋವು ಅಂತ.
ಆವಾಗ ತೊಡೆಲಿ ನೋವು ಬಂದ್ಬಿಟ್ಟು ಮ್ಯಾಕೆ ಎದ್ದೇಳಕ್ಕೆ ಆಯ್ತಿರ್ಲಿಲ್ಲ.
ಸೊ ಈಗ ಪರವಾಗಿಲ್ಲ, ಈಗ ಅದಕ್ಕೆ ಹೋಗ್ತಿದ್ದೀವಿ.
ಅದರಿಂದ ನಮ್ಗೆ ಸ್ವಲ್ಪ ಪರವಾಗಿಲ್ಲ. ಈಗ ಇನ್ನೊಂದು ಸರಿ ಬಂದು ಫಸ್ಟ್ ಒಂದು ಇನ್ನೊಂದು ಎರಡನೇ ಸರಿ ಬಂದಾಗ ಕೈ ನೋವಾಗಿತ್ತು, ಅದು ಪರವಾಗಿಲ್ಲ. ಈಗ ಏನೋ ಮನೆ ಮನಸ್ಸಿನ ಸಮಸ್ಯೆ ಏನೋ ಏನೋ ಹೊಸ ಸ್ವಲ್ಪ ಕೆಲ ಕಷ್ಟಗಳು ಕಾಡ್ತೈತೆ, ಅದಕ್ಕೆ ಬಂದಿದ್ದೀನಿ.
ನನ್ನ ಹೆಸರು ಸುರೇಶ್ ಶರ್ಮಾ ಅಂತ, ಬೆಂಗಳೂರಿಂದ ಬಂದಿದ್ದೀನಿ. ಆರ ಆರೋಗ್ಯ ಆರೋಗ್ಯ ಸಮಸ್ಯೆಗೋಸ್ಕರ ಬಂದಿದ್ದೀನಿ ಇಲ್ಲಿ. ಇದು ಫಸ್ಟ್ ಟೈಮ್ ಬರ್ತಾರೆ. ನಂಬಿಕೆ ಇರೋದ್ರಿಂದಲೇ ಅಲ್ಲ ಸರ್ ಬಂದಿರೋದು. ನಾನು ಪುರೋಹಿತನೇ, ಆದ್ರೂ ಕ್ಷ ಕ್ಷೇತ್ರ ಮಹತ್ವ ಅಂತ ಒಂದಿರುತ್ತಲ್ಲ, ಅದಕ್ಕೋಸ್ಕರ ಬಂದಿದ್ದೀನಿ.
ಓಂ ಕಾಳಿ ಶ್ರೀಕಾಳಿ ಮಾಂಕಾಳಿ ಮಹಾಕಾಳಿ ಯಮಕಾಳಿ ಹ್ರೀಂಕಾಳಿ ಜಗದಂಬಿಕೆ. ಅರಿಕಾಳಿ ವರಕಾಳಿ ಸಿರಿಕಾಳಿ ಗುರುಕಾಳಿ ಮುಕ್ಕಣ್ಣ ನುರಿಗಣ್ಣ ಜ್ವಾಲಾಂಬಿಕೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಮಹಿಮೆಯನ್ನು ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.